ಬಾಲಿವುಡ್ನ ಸ್ಟಾರ್ ಹೀರೋ ಜೊತೆ ನಟಿಸಲಿದ್ದಾರಂತೆ ಭರಾಟೆ ಬ್ಯೂಟಿ. ಹೌದು, ಈ ವಿಚಾರ ಹೊಸದೇನಲ್ಲ, ಬಟ್ ಯಾರು ಆ ಹೀರೋ ಅನ್ನೋ ಕುತೂಹಲ ಇದ್ದೇ ಇದೆ ಅಲ್ವಾ? ಬನ್ನಿ ಯಾರಂತ ತಿಳಿಸ್ಕೊಡ್ತೀನಿ. ಕಿಸ್ ಸಿನಿಮಾ ಮುಖಾಂತರ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿದ ಶ್ರೀಲೀಲಾ ಇದೀಗ ಸೌತ್ ಸಿನಿಮಾ ಇಂಡಸ್ಟ್ರಿಯ ಟಾಪ್ ನಟಿಯರಲ್ಲಿ ಒಬ್ಬರಾಗಿದ್ದಾರೆ. ಟಾಲಿವುಡ್ ಇಂಡಸ್ಟ್ರಿಗೆ ಬಂದು ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಪಡೆದ ಕೆಲವೇ ಕೆಲವು ನಾಯಕಿಯರಲ್ಲಿ ಶ್ರೀಲೀಲಾ ಕೂಡ ಒಬ್ಬರಾಗಿದ್ದಾರೆ. ಇನ್ನು ಇವರ ಡಾನ್ಸ್ಗೆ ಫಿದಾ ಆಗದವರೇ ಇಲ್ಲ. ನಟನೆಗೂ ಸಾಯಿ, ಡಾನ್ಸ್ಗೂ ಸಾಯಿ ಎನ್ನುತ್ತಾ ಪಡ್ಡೆ ಹುಡುಗರ ಹಾರ್ಟ್ನಲ್ಲಿ ಚಿಟ್ಟೆ ಬಿಟ್ಟಂತಹ ಬೆಡಗಿ ಬ್ಯೂಟಿಫುಲ್ ಡಾನ್ಸಿಂಗ್ ಕ್ವೀನ್ ಶ್ರೀಲೀಲಾ ಅಂದ್ರೆ ನಿಜಕ್ಕೂ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಟಾಲಿವುಡ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ನಟಿಯಂತೆ ಲೀಲು. ಇತ್ತೀಚೆಗೆ ನಡೆದ ಯೋಗ ಡೇನಲ್ಲಿ ಪಾಲ್ಗೊಂಡು ಲೀಲು ಯೋಗದ ಪ್ರಾಮುಖ್ಯತೆಗಳನ್ನ ತಿಳಿಸ್ತಾ ತಿಳಿಸ್ತಾ ಕನ್ನಡದ ಸಿನಿಮಾಗೂ ಕೂಡ ಸಹಿ ಹಾಕಿದ್ದೇನೆ ಎಂಬ ಗುಟ್ಟನ್ನ ಹೊರಹಾಕಿದ್ದಾರೆ. ಆದಷ್ಟು ಬೇಗ ನಿಮಗೆಲ್ಲ ಖುಷಿ ಸುದ್ದಿ ಕೊಡುವೆ ಅಂತ ಹೇಳೋದ್ರ ಮುಖಾಂತರ ಅಂತೂ ಇಂತೂ ಯಾವಾಗಪ್ಪ ಲೀಲೂನ ಕನ್ನಡ ಸಿನಿಮಾದಲ್ಲಿ ನೋಡೋದು ಅಂತ ಕಾದು ಕಾದು ಕುಳಿತಿದ್ದ ಕಿಸ್ ಸುಂದರಿಯ ಫ್ಯಾನ್ಸ್ಗೆ ಒಂದು ಬಿಗ್ ಅಪ್ಡೇಟ್ ಸಿಕ್ಕಂತಾಗಿದೆ. ಇದಲ್ಲದೆ ನಮ್ಮ ಡಾನ್ಸಿಂಗ್ ಕ್ವೀನ್ ಹಿರಿಯ ನಟ ಶ್ರೀಕಾಂತ್ ಅವರ ಮಗ ನಟಿಸಿದ ಪೆಳ್ಳಿ ಸಂದಡಿ ಚಿತ್ರದ ಮೂಲಕ ತೆಲುಗು ಪ್ರೇಕ್ಷಕರಿಗೆ ಪರಿಚಯವಾದ ನಟಿ. ಕಡಿಮೆ ಅವಧಿಯಲ್ಲಿ ಮಹೇಶ್ ಬಾಬು ಅವರಂತಹ ಸ್ಟಾರ್ ಹೀರೋಗಳೊಂದಿಗೆ ನಟಿಸಿ ಸೈ ಎನಿಸಿಕೊಂಡು ಸ್ಟಾರ್ ನಟರ ಮೊದಲ ಆಯ್ಕೆಯಾಗಿ ಬೆಳೆದಿದ್ದಾರೆ. ಇದೀಗ Bollywood young hero Varun Dhawan ಸಿನಿಮಾದಲ್ಲಿ ನಟಿ ಶ್ರೀಲೀಲಾ ನಾಯಕಿಯಾಗಿ ಆಯ್ಕೆಯಾಗಿದ್ದಾರಂತೆ. ವರುಣ್ ಧವನ್ ತಂದೆ ಡೇವಿಡ್ ಧವನ್ ಶೀಘ್ರವೇ ಮಗನಿಗೆ ಆಕ್ಷನ್ ಕಟ್ ಹೇಳ್ತಿದ್ದಾರಂತೆ. ಇನ್ನು ಕಾಮಿಡಿ ಸಿನಿಮಾದಲ್ಲಿ ಶ್ರೀಲೀಲಾ ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದು ಯಾವ ರೀತಿ ನಮ್ಮನ್ನೆಲ್ಲ ರಂಜಿಸ್ತಾರೋ ಕಾದು ನೋಡ್ಬೇಕಿದೆ.